ಆತ್ಮೀಯ H16 ನ್ಯೂಸ್ಗೆ ತಮ್ಮನ್ನು ಸ್ವಾಗತಿಸುತ್ತಾ ನಾನು ಮಲ್ಲಪ್ಪ ಅಥವಾ MI ಜೋತಾ ಅವರು. ಲಂಚ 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 ಕೇಳಿದರೆ ಸಾಕಷ್ಟು ಸಲ. ಈಗ ಬ್ಯಾಂಕ್ಗಳಲ್ಲೂ ಸಹಿತ ಈ ಲಂಚಗಳ ಹಾವಳಿ ಹೆಚ್ಚಾಗ್ತಾ ಇದೆ ಅನ್ನುವಂಥ ವಾರ್ತೆಗಳು ಕೇಳ್ತಾ ಇದ್ದಾವೆ. ಡಿಪಾಸಿಟ್ ಇಟ್ಟಂಥದ್ದು ಅತ್ಯಂತ ಸೇಫ್, ಫಿಕ್ಸ್ಡ್ ಡಿಪಾಸಿಟ್, ಅದು ನ್ಯಾಷನಲೈಸ್ಡ್ ಬ್ಯಾಂಕ್ಗಳಲ್ಲಿ ಇಟ್ಟರೆ ಸೇಫ್ ಅನ್ನುವಂಥ ಮಾತುಗಳು ನಾವು ಕೇಳ್ತಾ ಇದ್ವಿ ಮತ್ತು ನಂಬಿದ್ದೀವಿ. ನಮ್ಮ ಬ್ಯಾಂಕ್ಗಳನ್ನ ಬಿಟ್ಟು ಮತ್ತಾರು ನಂಬೋದು? ಆದ್ರೆ ಇತ್ತೀಚೆಗೆ ಒಂದಿಷ್ಟು ರಿಪೋರ್ಟ್ಗಳು ಬರ್ತಾ ಇದ್ದಾವೆ. ಹೈಕೋರ್ಟ್ಗಳಲ್ಲಿ ಕೇಸ್ ಆಗಿದ್ದು, ಅದೇ ಕಾಲಕ್ಕೆ ಇನ್ನುಳಿದ ಕೋರ್ಟ್ಗಳಲ್ಲಿ ಕೇಸ್ ಆಗಿದ್ದು, ಅವೆಲ್ಲ ಅಭ್ಯಾಸ ಮಾಡ್ತಾ ಮಾಡ್ತಾ ನಮ್ಮ ಪ್ರಸಿದ್ಧ ಪತ್ರಕರ್ತರಾದಂಥ ಪುಣ್ಯ ಪ್ರಸೂನ್ ವಾಜಪೇಯಿ ಅವರು ಒಂದು ಸಂಶೋಧನಾತ್ಮಕ ಲೇಖ ತಯಾರು ಮಾಡಿಕೊಂಡು ಅದ್ರ ಮೇಲೆ ಒಂದಿಷ್ಟು ವ್ಯಾಖ್ಯಾನ ಮಾಡ್ತಾ ತಮ್ಮ ಮಾತುಗಳು ಹೇಳ್ಕೊಳ್ತಾ ಇದ್ದಾರೆ, ಹೇಳಿದ್ದಾರೆ. ಈ ಪುಣ್ಯ ಪ್ರಸೂನ್ ವಾಜಪೇಯಿ ಅವರ ಪ್ರಕಾರ ಅಥವಾ ಇಲ್ಲಿ ದೊರೆತಂಥ ಡಾಕ್ಯುಮೆಂಟ್ಸ್ ನೆಲಗಟ್ಟಿನಲ್ಲ 5.5 ಲಕ್ಷ ಕೋಟಿ ರೂಪಾಯಿಗಳ ಡಿಪಾಸಿಟ್ಗಳು ಡೂಬಾಗಿದ್ದಾವ ಅನ್ನುವಂಥ ರಿಪೋರ್ಟ್ಸ್ ಬರ್ತಾ ಇದ್ದಾವೆ. ಅವ್ರು ಹೇಳ್ತಾ ಇದ್ದಾರೆ ಎಷ್ಟು? 5.5 ಲಕ್ಷ ಕೋಟಿ ರೂಪಾಯಿ. ಹಂಗೆ ಕಳ್ಕೊಂಡವ್ರು ಎಷ್ಟು ಜನ ಅಂದ್ರೆ 4.5 ಲಕ್ಷ ಕೋಟಿವರೆಗೆ ಇದ್ದಾರೆ ಅನ್ನುವಂಥ ಒಂದು ರಿಪೋರ್ಟ್ ಹೇಳ್ತಾ ಇದ್ದಾರೆ. ಹೆಚ್ಚು ಕಡಿಮೆ ಅಂದಾಜು ಅವ್ರ ರಿಪೋರ್ಟ್ಗಳಲ್ಲಿ ಸ್ಪಷ್ಟವಾಗಿದೆ, ಲೆಟರ್ಗಳಿದ್ದಾವೆ, ಎಲ್ಲ ಇದ್ದಾವೆ. ಆ ಮಾತು ಬೇರೆ. ಅಂದ್ರೆ ನಾವು ನಂಬುದು ಯಾರನ್ರಿ ಅಂತಿಲ್ಲ. ಅಲ್ಲೂ ರೊಕ್ಕಗಳಮ್ಮ, ನಮ್ಮ ದುಡ್ಡನ್ನು, ಶ್ರಮದ ದುಡ್ಡನ್ನು ನಾವು ಹೋಗಿಟ್ಟಿದ್ದನ್ನು ಯಾರೂ ಅದನ್ನು ಲಪ್ಟಾಯಿಸ್ಬಿಡು, ಇದಾಗಬಾರ್ದಾಯ್ತು. ಅದು ಅದರಲ್ಲೂ ಮುಖ್ಯವಾಗಿ ಇಲ್ಲಿ ಒಂದಿಷ್ಟು ಎಕ್ಸಾಂಪಲ್ ಕೊಡ್ತಾ ಇದ್ದಾರೆ ಅವರು. ಇಲ್ಲೇ ಮಿಥಿಲೇಶ್ ಕುಮಾರ್ ತ್ರಿಪಾಠಿ ಅನ್ನುವಂಥವ್ರು, ಅವರು 5 ಕೋಟಿ ರೂಪಾಯಿಗಳನ್ನು ಬ್ಯಾಂಕ್ನಲ್ಲಿ ಡಿಪಾಸಿಟ್ ಮಾಡ್ತಾರೆ. 5 ಕೋಟಿಗೆ 9% ಇಂಟ್ರೆಸ್ಟ್ಲ. ಅದು 2014, 2014ರಿಂದ ಇಲ್ಲಿಯವರೆಗೆ 2024ರವರೆಗೆ ನಾನು ನಿಮ್ಗೆ ಹೇಳಿದಂಥ ರಿಪೋರ್ಟ್ ಏನದರ 5.5 ಲಕ್ಷ ಕೋಟಿ ರೂಪಾಯಿಗಳ ಏನಪ್ಪ ದುಡ್ಡು ಅಲ್ಲಿ ಬ್ಯಾಂಕ್ನಲ್ಲಿ ಗುಳುಮಾಗಿದೆ ಅಂತೇಳಿ. ಅದು ಹೆಂಗೆ ಆಯಿತು, ಏನಾಯಿತು? ಇವತ್ತು ನಾವು ಡಿಜಿಟಲ್ ಮೀಡಿಯಾ ಹಾಗೆ ಹೀಗೆ ನಮ್ಮ ಮೋದಿಯವರೆಲ್ಲ ಹೇಳಿ ಹೇಳ್ತಾ ಇದ್ದಾರೆ. ನಾವಿವತ್ತು ಭಾಳ ಲಾಭದಲ್ಲಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಇನ್ನು ಮೂರನೇ ಶ್ರೀಮಂತ ದೇಶ ಅಂತ ಹೇಳ್ತಾ ಇದ್ದಾರೆ. ಅಲ್ಲಿ ನಾವು ಗಳಿಸಿದ ದುಡ್ಡು ಬ್ಯಾಂಕ್ನಾಗ ಇಟ್ಟು ಅದು ಗಾಯಬ ಅಂದ್ರೆ ಹೆಂಗೆ, ಏನದು ಉತ್ತರ ಏನಂತ? ಯಾಕಪ್ಪ ಅಂತಂದ್ರೆ ಅದು ಬ್ಯಾಂಕಿನ ಮೇಲೆ ನಮ್ಗೆ ಅಷ್ಟು ವಿಶ್ವಾಸ ಅದ, ಇವತ್ತು ಎಲ್ಲಿ ಹೋಗೋದಿಲ್ಲಪ್ಪ ದುಡ್ಡು ಅಂತೇಳಿ. ಆದರೆ ಇವತ್ತು ಹಿಂಗೆ ಆಗ್ಲಿಕ್ಕೆ ಅದು 4.5 ಲಕ್ಷ ಕೋಟಿ ಜನರಿಗೆ ಹೆಚ್ಚು ಕಡಿಮೆ ಇಲ್ಲಿ ಟೋಪಿ ಅದು ಸುಣ್ಣ ಹಚ್ಚು ಕೆಲಸ ಆಗಿದೆ ಅಂತ ಹೇಳ್ತಾ ಇದ್ದಾರೆ ಅವರು. ಇದನ್ನು ನಾವು ಭಾಳ ಎಚ್ಚರಿಕೆ ನೋಡಬೇಕಾಗಿದೆ. ಮತ್ತು ಹಿಂಗಾದರೆ ಈ ದೇಶದಲ್ಲಿ ಯಾರನ್ನು ನಂಬುದು ನಾವು ಅಂತ. ಯಾಕಂದ್ರೆ ಒಂದು ಉದಾಹರಣೆ ಕೊಡ್ತಾರೆ ಅವರು, ಇದೇ ಜಸ್ಟ್ ಹೇಳಿದ ಮಿಥಿಲೇಶ್ ಕುಮಾರ್ ತ್ರಿಪಾಠಿ ಅವರು 2014ರ ಪೂರ್ವದಲ್ಲೇ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಒಂದು 5 ಕೋಟಿ ರೂಪಾಯಿಗಳನ್ನ ಡೆಪಾಸಿಟ್ ಮಾಡ್ತಾರೆ ಬ್ಯಾಂಕ್ದಲ್ಲೇ. ಆನಂತರ 2014ರಲ್ಲಿ ನಮ್ಮ ಮೋದಿಯವ್ರ ಸರ್ಕಾರ ಬರ್ತದೆ. ಸರ್ಕಾರ ಒಂದು ಆರಂಭದಲ್ಲಿನ ಅವರು ಆ 5 ಕೋಟಿ ರೂಪಾಯಿಗಳನ್ನ ನಾವು ವಿಡ್ರಾ ಮಾಡ್ಕೋಬೇಕು, ತಕ್ಕೋಬೇಕು ಅಂತ ಹೋದಾಗ ಅಲ್ಲಿ ರೊಕ್ಕನೇ ಇಲ್ಲ ಡಿಪಾಸಿಟ್ ಇದ್ದು.
ಆ ಸಂದರ್ಭದಲ್ಲಿ ಅವ್ರು ಏನು ಮಾಡ್ತಾರಪ್ಪ ಅಂದ್ರೆ, ಅಂದಿನ ಏನಪ್ಪ ಅಂತಂದ್ರೆ ಗೃಹಮಂತ್ರಿ ನಮ್ಮ ರಾಜನಾಥ್ ಸಿಂಗ್ ಆಗಿರ್ಬೋದು, ಫಿನಾನ್ಸ್ ಮಿನಿಸ್ಟರ್ ಅಂದಿಂದ ನಮ್ಮ ಅರುಣ್ ಜೇಟ್ಲಿ ಅವರಾಗಿರ್ಬೋದು, ಇವರಿಗೆಲ್ಲ ಭೇಟಿಯಾಗಿ ಲೆಟರ್ ಬರೆದು ನಮಗೆ ಫ್ರಾಡ್ ಆಗ್ಯದಪ್ಪ, ಇಲ್ಲ ದುಡ್ಡು ಹೋಗ್ಯದ, ಇದು ನಮಗೆ ಇಸುದು ಕೊಡ್ರಿ ಅಂತ ಅವತ್ತು ಒಂದು ಲೆಟರ್ ಬರೀತಾರೆ ಇವರಿಗೆ. ಅದನ್ನು ತೆಗೆದುಕೊಂಡು ನಮ್ಮ ರಾಜನಾಥ್ ಸಿಂಗ್ ಅವರು ಅರುಣ್ ಜೇಟ್ಲಿ ಅವ್ರಿಗೆ ಬರೀತಾರೆ. ಅರುಣ್ ಜೇಟ್ಲಿ ಅವರು 40 ನಿಮಿಷ ಉತ್ತರ ಕೊಡ್ತಾರೆ. ಇನ್ನು ಇಸುದು ಕೊಡ್ತೀವಪ್ಪ ಅಂತ ಹೇಳ್ತಾರೆ. ಅವ್ನು ಯಾವ ಆ ಗದ್ದಲ ಮಾಡಿದ ಅಧಿಕಾರಿ ಅವ್ನು ಸಸ್ಪೆಂಡು ಮಾಡ್ತಾರೆ. ಆದ್ರೆ ಇವರು ಇಟ್ಟಂಥ 5 ಕೋಟಿ ರೂಪಾಯಿ ಇಂದಿಗೂ ಬಂದಿಲ್ಲ, ಎಲ್ಲಿ ಹೋಯ್ತು ಅದು? ಇದೊಂದು ಜಸ್ಟ್ ಎಕ್ಸಾಂಪಲ್ ರೀ. ಇಂಥವು ಹೆಚ್ಚು ಕಡಿಮೆ 4.5 ಲಕ್ಷ ಕೋಟಿ ಜನರಿಗೆ ಮೋಸ ಆಗಿದೆ ಅಂತ ರಿಪೋರ್ಟ್ಸ್ ಬರ್ತಾ ಇದ್ದಾವೆ. ಅದು ನಮ್ಮ ಬ್ಯಾಂಕ್ಗಳಲ್ಲಿ ದಿವಾಳಿ ಇದ್ವೇನು, ಎಲ್ಲಿ ಹೋದ ದುಡ್ಡು ಇದೆಲ್ಲ? ನಾವು ಇಟ್ಟಂಥ ದುಡ್ಡು ನಮಗಿಲ್ಲ ಅಂದ್ರೆ ಹೆಂಗೆ ರೀ? ಯಾರನ್ನು ನಂಬೋದು, ಎಲ್ಲಿ ಇಡೋದು? ಇವತ್ತು ದಿವಸ ಚರ್ಚೆ ಅದ. ಅದರ ರಿಪೋರ್ಟ್ಸ್ಗಳನ್ನಿಲ್ಲೇ ಆ ಲೆಟ್ರ್ಗಳನ್ನು ಎಲ್ಲರೂ ನಿಮ್ಮ ಮುಂದೆ ಇಲ್ಲಿ ಬಿಡ್ತಾ ಇದ್ವಿ. ಇದು ನಮ್ಮ ಪುಣ್ಯ ಪುರುಷನ್ ವಾಜಪೇಯಿ ಅವ್ರ ಕೃಪೆಯಿಂದ ನೋಡ್ರಿ ಇದನ್ನು ಲೆಟ್ರ್ಗಳನ್ನೆಲ್ಲ. ನೋಡಿದ್ರಲ್ಲ, ಯಾರು ಯಾರಿಗೆ ಪತ್ರ ಬರೆದ್ರು, ಎಲ್ಲಿ ಹೋಯಿತು, ಏನು ಎಂದು. ಅದು PMO, prime minister office, ಅಲ್ಲಿಗೆ ಹೋದರೂ ಸಹಿತ ಇವತ್ತವರೆಗೂ ಉತ್ತರ ಸಿಕ್ಕಿಲ್ಲ. ಇವತ್ತು ಶಾರ್ ಅವ್ರಿಗೆ ಗೊತ್ತದ, ಇವತ್ತು ನಿರ್ಮಲಾ ಸೀತಾರಾಮನ್ ಅವ್ರಿಗೆ ಗೊತ್ತದ, ಇವ್ರು ಯಾರಿಂದೂ ಆಗಿಲ್ಲ. ಇಂಥದ್ದು ಅನೇಕ ಘಟನೆಗಳು, 3 ಕೋಟಿ, 2 ಕೋಟಿ, 10 ಲಕ್ಷ, 20 ಲಕ್ಷ, 30 ಲಕ್ಷ, ಈ ರೀತಿಯಾಗಿ ಇವೆಲ್ಲನೂ ನೋಡಿದಾಗ, ಇವೆಲ್ಲನೂ ಗಮನಿಸಿದಾಗ, ಇದೊಂದು ಎಕ್ಸಾಂಪಲ್ಗೆ ಯಾಕೆ ಇದನ್ನ ಹೇಳ್ತಾ ಇದ್ದೀನಪ್ಪ ಅಂದ್ರೆ, ಇವತ್ತು ನಮ್ಮಲ್ಲಿ ಎಲ್ಲ ಅಂಗಗಳನ್ನು ನಾವು ಇವತ್ತೇನು ಹೇಳ್ತೀವಿ, ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ, ಇವುಗಳಿಂದ ನ್ಯಾಯ ಸಿಗ್ತದೆ ಅಂತೇಳಿ. ಇವು ಎಲ್ಲಿಂದ ನ್ಯಾಯ ಸಿಗ್ತಾನೆ ಇಲ್ಲ. ನ್ಯಾಯಾಂಗದಲ್ಲಿ ಸಹಿತ ಅದು ಡೇಟ್ ಮೇಲೆ ಡೇಟ್, ಡೇಟ್ ಮೇಲೆ ಡೇಟ್ ಹೋಗುವಂಥದ್ದು ಇವತ್ತು ನೋಡ್ತಾ ಇದ್ದೀವಿ. ಅಲ್ಲೂ ಕರಪ್ಷನ್ ನೋಡ್ತಾ ಇದ್ವಿ ನಾವು. ಶಾಸಕಾಂಗ ಕಾರ್ಯಾಂಗದಲ್ಲಿ ಪ್ರಶ್ನೆನೇ ಇಲ್ಲ. ಆ ರೀತಿ ಇದ್ದಾವ ಅಂದಾಗ ಈ ಬ್ಯಾಂಕ್ಗಳಿಗೆ ದುಡ್ಡು ಹಿಡಿದಾಗ ಈ ದೇಶದ ಜನರ ಪರಿಸ್ಥಿತಿ ಏನಂತ, ಇವೆಲ್ಲ ಡೆಪಾಸಿಟ್ ಎಲ್ಲಿ ಹೋದವು, ಯಾರು ಮುಳುಗಿಸಿದ್ರು, ಹೆಂಗೆ ಮುಳುಗಿಸಿದ್ರು, ಈ ಅಧಿಕಾರಿಗಳ ಹಕ್ಕನ್ನು ಯಾರು ಕೊಟ್ಟರು ಅನ್ನುವಂಥ ದೊಡ್ಡ ಪ್ರಶ್ನೆಗಳು ಇವತ್ತು ಕೇಳ್ತಾ ಇದ್ವಿ ನಾವು. ಅದಕ್ಕಾಗಿ ಇವತ್ತು ನಾವು ಭಾಳ ತಿಳ್ಕೊಳ್ಬೇಕಾದಂಥ ವಿಷಯ ಏನಪ್ಪ ಅಂತಂದ್ರೆ, ಈ ಒಂದು ಬ್ಯಾಂಕ್ಗಳೆಲ್ಲ ಮತ್ತು ಈ ಒಂದು ಪರಿಸ್ಥಿತಿಯನ್ನು ನೀವು ಹೆಂಗೆ ತಿದ್ದವರು, ಏನು ಮಾಡೋರು ಅಂತ ಇದಕ್ಕೆ ಮಾಡ್ಬೇಕಾಯ್ತು ನಮ್ಮ ಸರ್ಕಾರ. ಅದರಲ್ಲೂ PM ಅವ್ರಿಗೆ ಲೆಟ್ರ್ ಹೋದ್ರು ಸಹಿತ ಇಲ್ಲೋ ನ್ಯಾಯ ಸಿಕ್ಕಿಲ್ಲ ಅವ್ರಿಗೆ, 10 ವರ್ಷ ಆದರೂ ಸಿಕ್ಕಿಲ್ಲ. ನಮ್ಮ ಮಿಥಿಲೇಶ್ ಅಥವಾ ಮಿತೇಶ್ ಕುಮಾರ್ ತ್ರಿಪಾಠಿ ಅವರು ಮತ್ತು BJPಗಿರೋರು, BJPಯ ಕಟ್ಟಾ ವರ್ಕರ್, ಅವ್ರದ್ದು ಪರಿಸ್ಥಿತಿದಾಗ ಇನ್ನುಳಿದ 4.5 ಲಕ್ಷ ಜನರ ಏನಪ್ಪ ಅಂತಂದ್ರೆ ಪರಿಸ್ಥಿತಿ ಏನಾಗಿತ್ತಂತ, ದುಡ್ಡಿಟ್ಟಂತ ಪಾಪ ಡೆಪಾಸಿಟ್ ಮಾಡಿದಂಥವ್ರು. ಅದಕ್ಕಾಗಿ ಇವತ್ತು ಯಾವ ಡಿಪಾರ್ಟ್ಮೆಂಟ್ ನಂಬಲಾರ ಸ್ಥಿತಿ ಒಳಗೆ ಬಂದು ನಿಂತಿದ್ದೀವಿ. ಇದಕ್ಕೆ ಪರಿಹಾರ ಹುಡುಕ್ಬೇಕಾಗಿತ್ತಪ್ಪ ಅಂದ್ರೆ ಇವತ್ತು ಸರ್ಕಾರ ಎಚ್ಚರಗೊಳ್ಬೇಕಾಗ್ಯದ. ಮತ್ತು ಎಲ್ಲ ಕಳೆದುಕೊಂಡಂಥ ಜನರ ದುಡ್ಡನ್ನು ವಾಪಸ್ ಆಗ್ಬೇಕಾಗ್ಯದ. ಎಲ್ಲಿ ಹೋಯ್ತು ಅನ್ನೋದು ಹುಡುಕ್ಬೇಕಾಗಿದೆ. ಅಲ್ಲಿ ಇಲ್ಲಿ ಯಾಕೆ CBI, ED ಅಥವಾ ನಾವು ಇವತ್ತು ಯಾರ್ಯಾರೋ ಪೆನ್ ಹಚ್ತಾ ಇದ್ವಿ.
ಇಲ್ಲ ಅಂತಲ್ಲ, ಅದೇ ಸಾಕಷ್ಟು ರಾಜಕಾರಣಿಗಳನ್ನ ತಮಗೆ ಬೇಡ ಬೇಡ ಅಂತ ರಾಜಕಾರಣಿಗಳಿಗೆ ನಾವು ಇವತ್ತು ED CBI ಎಲ್ಲ ಹಚ್ತಾ ಇದ್ವಿ ಬೇಕಾಗಿ. ಇಂಥ ಒಂದು ಸಿಚುವೇಶನ್ದಲ್ಲೇ ಇವತ್ತು ಯಾರನ್ನು ನಂಬೋದಪ್ಪ? ಇದು ನಾವು 5 ಕೋಟಿ 3 ಕೋಟಿ ಸಣ್ಣ ಅಮೌಂಟ್ ಅಲ್ಲ ಪಾಪ ಅವ್ರದ್ದು. ಒಬ್ಬ ವ್ಯಕ್ತಿ ತನ್ನ ಜೀವನದಲ್ಲಿ ಗಳಿಸಿದಂಥ ದುಡ್ಡು, ಅದು ಪ್ರಾಮಾಣಿಕ ದುಡ್ಡು. ಅವ್ನು ಇಟ್ಟಂಥ ದುಡ್ಡೆಲ್ಲ ಅಲ್ಲಿ ಗಪ್ಪಾಗಿಬಿಡ್ತದೆ, ಉಳಿಯೋದಿಲ್ಲಪ್ಪ, ಹೋಗ್ತದೆ ಅಂತಂದ್ರೆ ಪಾಪ ಅವ್ನು ಹೆಂಗೆ ಬದುಕಬೇಕು ಅಂತ. ಅದಕ್ಕಾಗಿ ಇವತ್ತು ಈ ಲಂಚ, ಈ ಭ್ರಷ್ಟಾಚಾರ, ದುಡ್ಡು ಗಾಯಬಾಗುವಂಥ ವಿಷಯಗಳಿಗೆ ಇವತ್ತು ಮೋದಿಯವರು ಬಹಳ ಕಾಳಜಿ ವಹಿಸಿ ಆ ದಿಶೆಯಲ್ಲಿ ಭಾಳ ಏನಪ್ಪ ಅದು ಏನು ಹೇಳೋದು ಅಂತ. ಯಾಕಂದ್ರೆ ಅವ್ರು ಮುಂದದ ಸ್ವತಃ ಅವ್ರ ಪಾರ್ಟಿ ವ್ಯಕ್ತಿಗಳು, ಪಾರ್ಟಿ ವ್ಯಕ್ತಿ ಅವ್ರಿಗೆ ನ್ಯಾಯ ಸಿಗ್ತಾ ಇಲ್ಲ, ಮತ್ತು ಇವ್ರಿಗೆ ಹೆಂಗೆ ನ್ಯಾಯ ಸಿಗ್ತದೆ ಇನ್ನುಳಿದ 4.5 ಲಕ್ಷ ಜನರಿಗೆ? ಅದಕ್ಕಾಗಿ ಈ ಹಿನ್ನೆಲೆಯಲ್ಲಿ ಇವತ್ತು ವಿರೋಧ ಪಕ್ಷಗಳಾದರೂ ಸಹಿತ ಇದನ್ನು ಸೀರಿಯಸ್ ಆಗಿ ತಗೋಬೇಕಾಗ್ಯದ. ಈ ವಿಷಯದಲ್ಲಿ ಏನಪ್ಪ ಅಂತಂದ್ರೆ ಒಂದು ದಿಟ್ಟವಾಗಿ ಹೋರಾಟ ಮಾಡಬೇಕಾಗ್ಯದ. ಹೋರಾಟ ಅಂದ್ರೆ ಏನು ಮಾಡೋದು ಮತ್ತು ಅದೇ ಪ್ರಶ್ನೆ ಬರ್ತದೆ ಇವತ್ತು. ಯಾಕಂದ್ರೆ ನ್ಯಾಯಾಲಯಕ್ಕೆ ಹೋದ್ರೆ ಈಗ ನ್ಯಾಯಾಲಯದಲ್ಲೂ ಇದ್ದವ್ರು ಕೇಸ್ಗಳು ಸಾಕಷ್ಟು, ಅವ್ರು ಡಿಸಿಷನ್ ಬರ್ತಾ ಇಲ್ಲ, ಡೇಟ್ ಮೇಲೆ ಡೇಟ್ ಹಾಗೆ ತೊಗೊಳ್ತಾ ಇದ್ದಾರೆ. ಕೆಲವೊಂದು ಕಮರ್ಷಿಯಲ್ ಪರ್ಪಸ್ ಯೂಸ್ ಮಾಡ್ತಾರಪ್ಪ, ಆಗ್ತದೆ ಮಾಡ್ತದೆ ಅಂತ ಮುಂದೆ ಹಾಕೋದು ಹೋಗ್ತಾ ಇರ್ತಾರೆ, ಡೇಟ್ಗಳ ಮೇಲೆ ಡೇಟ್ ಕೊಡ್ತಾ ಇದ್ದಾರೆ. ಹೀಗಾಗಿ ದುಡ್ಡು ಕಳ್ಕೊಂಡಂಥ 5.5 ಲಕ್ಷ ಕೋಟಿ ರೂಪಾಯಿಗಳನ್ನು ಕಳ್ಕೊಂಡಂಥ ಜನ ಇವತ್ತು ಬಿರುಬಿಲ ಅಂತ ಒದ್ದಾಡ್ತಾ ಇದ್ದಾರೆ. ಎದಕ್ಕೂ ಉಪಯೋಗ ಪರಿಸ್ಥಿತಿ ಬಂತಲ್ಲಪ್ಪ ನಮ್ದು ಅನ್ನುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅದಕ್ಕೆ ಇವತ್ತು ತುರ್ತಾಗಿ ಮೋದಿಯವ್ರು ಮಾಡಬೇಕಾಗಿದ್ದು ಈ ನ್ಯಾಷನಲೈಸ್ ಬ್ಯಾಂಕ್ಗಳಾಗಿರ್ಬೋದು, ಪ್ರೈವೇಟ್ ಬ್ಯಾಂಕ್ದವರಾಗಿರ್ಬೋದು, ಇಲ್ಲಿಂಥ ಫ್ರಾಡ್ಗಳು ನಡೀದಂಗೆ, ಅವ್ಯವಸ್ಥೆ ನಡೀದಂಗೆ ಭಾಳ ಸ್ಟ್ರಿಕ್ಟ್ ಅಂತ ಕಾನೂನು ತರೋದಷ್ಟೇ ಅಲ್ಲ, ಮಾಡಿದ್ರೆ ಶಿಕ್ಷೆ ಆಗುವಂಥದ್ದು ಮತ್ತು ಅವ್ರಿಗೆ ದುಡ್ಡು ವಾಪಸ್ ಸಿಗುವಂಥದ್ದು. ಆ ಜವಾಬ್ದಾರಿ ಸರ್ಕಾರ ಹೊರಬೇಕಾಗ್ತದೆ, RBI ಹೊರಬೇಕಾಗ್ತದೆ. RBI dividend ತೆಗೆದುಕೊಳ್ಳುವಂಥ ಸರ್ಕಾರ, ಲಾಭ ತೆಗೆದುಕೊಳ್ಳುವಂಥ ಸರ್ಕಾರ ಇದು ಪರಿಹಾರ ಕೊಡ್ಬೇಕಲ್ರಿ ಇವ್ರಿಗೆ. ಪರಿಹಾರನ ಹುಡುಕಿ ಕೊಡ್ಬೇಕಾಗ್ತದೆ. 5.5 ಲಕ್ಷ ಕೋಟಿ ರೂಪಾಯಿಗಳನ್ನ ಇವ್ರು ಕೊಡ್ಬೇಕಪ್ಪ. ಯಾರು ಕೊಡೋರು? ಸರ್ಕಾರದ ಬ್ಯಾಂಕ್ಗಳಿವೆಲ್ಲ ಮತ್ತು ಪ್ರೈವೇಟ್ ಬ್ಯಾಂಕ್ಗಳನ್ನು ಸಹಿತ ಇವ್ರು ಒಪ್ಪಿಗೆ ತೊಗೊಂಡಿದ್ವು RBI ಅದು. ಇವು ಆದಿದ್ದ ಘಟನೆಗಳಿಗೆ ಪರಿಹಾರವನ್ನು ಹುಡುಕೋದು ಈಗ ಭಾಳ ಮುಖ್ಯದ. ಇದನ್ನು ಮಾಡಬೇಕಾಗಿದ್ದ ಅರ್ಜೆಂಟ್ ಕೆಲಸ ಅಂತ ಇವತ್ತು ಹೇಳ್ಬೇಕಾಗ್ಯದ. ಅದಕ್ಕೆ ಇವತ್ತು ರಾಷ್ಟ್ರ ಮಟ್ಟದಲ್ಲಿ ಚರ್ಚೆ ಜೋರು ನಡೀತಾ ಇದೆ. ಅದನ್ನು ನಿಮ್ಮ ಗಮನಕ್ಕೆ ತರಬೇಕಾಗಿತ್ತು ನನಗೆ. ಯಾಕಂದರೆ ಇಲ್ಲಿ ನಮ್ಮ ನೋಡುಗರು ಹುಡುಗರು ಸಹಿತ ಇವರು ಅಲರ್ಟ್ ಆಗಲಿ ಅಂತ ಬ್ಯಾಂಕಲ್ಲಿ ದುಡ್ಡು ಹಿಡಿದು ಇವಾಗ ನಾವು ನೋಡ್ತಾ ಇದ್ದೀವಿ. ಇಲ್ಲೇ ನಾವು ನಮ್ಮ ಸುತ್ತಮುತ್ತಲಿದ್ದಂಥ ಪ್ರೈವೇಟ್ ಬ್ಯಾಂಕ್ಗಳು, ಸಹಕಾರದ ಬ್ಯಾಂಕ್ಗಳಲ್ಲಿ ಸಹ ದುಡ್ಡು ಗಾಯಬ ಆಗ್ತದೆ. ಇಲ್ಲೇ ಗೋಕಾಕದಲ್ಲಿ ಮಹಾಲಕ್ಷ್ಮಿ bank ಅಂತ ನೀವು ಕೇಳಿದ್ರಿ, 72 80 ಕೋಟಿ ರೂಪಾಯಿ ದುಡ್ಡು ಗಪ್ಪ ಹೋಗ್ಬಿಡ್ತು. ಇವತ್ತು ಅದ್ರ ಬಗ್ಗೆ ಏನೂ ಚಕಾರಿಲ್ಲ. ಇಂಥ ದೇಶ ತುಂಬ ನಡೀತಾ ಇದ್ದಾವೆ ಇಂಥ ಘಟನೆಗಳು. ಇಡೀ ರಾಷ್ಟ್ರದಲ್ಲ 4.5 ಲಕ್ಷ ಜನರಿಗೆ ಆಗ್ಯದ ಇದು ದುಡ್ಡು ಗಪ್ ಚಪ್ ನಡೆಯೋದು. ಮುಂದೆ ಮಾಡೋದು ಹೆಂಗ್ರಿ ಮೋದಿಜಿಯವರ? ಈ RBI ನಂಬುದು ಹೆಂಗೆ, ಈ ಬ್ಯಾಂಕ್ಗಳು ನಂಬುದು ಹೆಂಗೆ ಅಂಥೇಳಿ ಇವತ್ತು ದೊಡ್ಡ ಚರ್ಚೆ ಅದ. ಇದು ಸಹಿತ ನೀವು ಚಿಂತನೆ ಮಾಡಿರಿ ಈ ದಿಶೆಯಲ್ಲ. ಯಾಕಂದ್ರೆ ಇದನ್ನು ಎಲ್ಲರೂ ಕೂಡಿ ಪರಿಹಾರ ಹುಡುಕಬೇಕಾಗ್ಯದ ಮತ್ತು ಸರ್ಕಾರನ ಒತ್ತಡ ತರಬೇಕಾಗ್ಯದ. ಮೋದಿಯವರು ಈ ದುಡ್ಡನ್ನ ಮೋದಿಯವರ ಸರ್ಕಾರ, ಆ ಸರ್ಕಾರ ಇದ್ದು RBIಯಿಂದ ಲಾಭ ತೆಗೆದುಕೊಳ್ತದೆ, ಲಾಭಾಂಶ ತೆಗೆದುಕೊಳ್ತದೆ.
ತನ್ನ ಒಂದು ಏನಪ್ಪ ಆಡಳಿತ ಸಲುವಾಗಿ ಅಂಥ ಒಂದು RBIದಲ್ಲಿ ಇಂಥ ಘಟನೆಗಳಾಗಿದ್ದಾವೆ. ಅದಕ್ಕೆ ಪರಿಹಾರನೂ ಈಗ ಸರ್ಕಾರ ಕೊಡ್ಬೇಕು. ಅದನ್ನು ಯಾರು ಯಾಕೆ ಕೊಡ್ತಾರೆ? ಸರ್ಕಾರ ಕೊಡ್ಬೇಕಲ್ಲ ಜವಾಬ್ದಾರಿ. ಅದನ್ನು RBI ಅನುಕೂಲ ಮಾಡಿಕೊಟ್ಟಿದ್ದು, RBIಗೆ ಎಲ್ಲ ರೀತಿ ಒಂದು ಏನಪ್ಪ ಅದರ ಸಮರ್ಥನೆ ಪಡ್ಕೊಳ್ಳೋ ಜೊತೆಗೆ ತನ್ನ ಒಂದು ನಡೆಯೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದು. ಅದಕ್ಕೆ ಇವತ್ತು RBI ಆಗಿರ್ಬೋದು, ನಮ್ಮ ಸರ್ಕಾರ ಆಗಿರ್ಬೋದು, ಅಥವಾ ರಾಜ್ಯ ಸರ್ಕಾರ ಆಗಿರ್ಬೋದು, ಮುಖ್ಯ ರಾಜ್ಯ ಸರ್ಕಾರ ಅನ್ನೋಕ್ಕಿಂತಲೂ ಇಲ್ಲಿಯ ಏನಪ್ಪ ಅಂತಂದ್ರೆ ನಮ್ಮ ಕೇಂದ್ರ ಸರ್ಕಾರ ಈ ದಿಶೆಯಲ್ಲಿ ಒಂದಿಷ್ಟು ಕೆಲಸ ಮಾಡಬೇಕಾಗಿದೆ. ಆ ಪಾಪ ಕಳ್ಕೊಂಡಂಥ 4.5 ಲಕ್ಷ ಜನರಿಗೆ ಪರಿಹಾರ ಹುಡುಕಬೇಕಾಗ್ಯದ ಮತ್ತು ಅದು ಜನರು ಅವ್ರನ್ನ ಒತ್ತಾಯ ಮಾಡಿ ಕೇಳಬೇಕಾಗ್ಯದ ಅಂತ ಹೇಳ್ತಾ, ಇದು ಲಂಚಗಳ ಮಿತಿಮೀರಿಕೆ ಅಂತ ಹೇಳಬೇಕಾಗ್ಯದ. ಇದು ದುಡ್ಡು ಇಟ್ಟಲ್ಲೇ ಅದು ಮಾಯ ಆಗ್ತದಂದ್ರೆ ಇದೇನು ನಡೀತಾ ಈ ದೇಶ ಜಾದು ಅಂತ ಮತ್ತೆ ಪ್ರಶ್ನೆ ಮಾಡಿ, ಇದು ಇವತ್ತಿನ ಮುಖ್ಯ ಚರ್ಚೆ ಆಗಿತ್ತು. ನಿಮ್ಮೊಂದಿಗೆ ಮಾತಾಡಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ, ಜೊತೆಗೆ ಸಬ್ಸ್ಕ್ರೈಬ್ ನಿಲ್ಲಿಸ್ಲಿಕ್ಕೆ ಹೋಗಬಾರ್ದು ಅಂತ ನಾನು ಮಾತು ಮುಗಿಸ್ತಾ ಇದ್ದೀನಿ. ವಂದನೆಗಳು.